ಸ್ಥಳಕ್ಕೆ ಬಂದಿರತಕ್ಕಂತ ನಮ್ಮ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಮಾರುತಿಯವರು ನಮ್ಮ ಅಹವಾಲನ್ನ, ನಮ್ಮ ಮನವಿಯನ್ನ ಮಾನ್ಯ ಆಯುಕ್ತರಿಗೆ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ನಮ್ಮಲ್ಲಿ ಪಡೆದುಕೊಂಡೋಗಿ ಸ್ವಾಮಿ, ತಮ್ಮಲ್ಲಿ ನಮ್ಮ ಬೇಡಿಕೆ ಇಷ್ಟೇ. ಇವತ್ತು ನಾವು ನ್ಯಾಯಯುತವಾದಂತಹ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಎಲ್ಲೂ ಯಾರಿಗೂ ತಮಗೆ ಗೊತ್ತಿದೆ, ಕಳೆದ ಬಾರಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು 25,000 ಚಾಲಕರು ಸೇರಿದ್ವಿ. ಎಲ್ಲೇ ಆಗಲಿ, ನಮ್ಮ ಈ ಸುತ್ತಮುತ್ತಲಾಗಲಿ, ಎಲ್ಲೇ ಆಗಲಿ, ಎಲ್ಲೋ ಕಿಡಿಗೇಡಿಗಳು ಒಂದೆರಡು ಯಾರೋ ಬೈಕ್ ಟ್ಯಾಕ್ಸಿಯನ್ನು ಹೊಡೆದ್ರು ಅನ್ನೋದು ಬಿಟ್ರೆ ಇಡೀ ಬೆಂಗಳೂರು ನಗರದಲ್ಲಿ ಶಾಂತಿಯುತವಾದಂತಹ ದೊಡ್ಡ ಮಟ್ಟದ ಹೋರಾಟ ಇಡೀ ಪ್ರಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ನಡೆಯಿತು. ಅದೇ ರೀತಿಯಲ್ಲಿ ಅವತ್ತು ನಡೆದಂತೆ ನಾವು ನುಡಿದಂತೆ ನಾವು ನಡ್ಕೊಂಡ್ ಬರ್ತಾ ಇದ್ದೀವಿ. ನ್ಯಾಯಾಲಯದಲ್ಲಿ ಇವತ್ತು ಕೇಸುಗಳು ಅವರ ವಿರುದ್ಧವಾಗಿ, ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿರ್ಬೋದು, ಓಲಾ ಮತ್ತು ಉಬರ್ ವಿರುದ್ಧವಾಗಿರ್ಬೋದು, ಎಲ್ಲವೂ ನಮ್ಮ ಕಡೆ ಬರ್ತಾ ಇದೆ. ಆದೇಶಗಳು ನಮ್ಮ ಕಡೆ ಬಂದಿದೆ. ಇವತ್ತು ಇನ್ನೊಂದು ಬೈಕ್ ಟ್ಯಾಕ್ಸಿ ಮತ್ತು ಓಲಾ ಈ ರ್ಯಾಪಿಡೋ ವಿರುದ್ಧ ಇನ್ನು 2 ತಿಂಗಳಲ್ಲಿ, ಎರಡೇ ತಿಂಗಳಲ್ಲಿ ಅಥವಾ ಒಂದೇ ತಿಂಗಳಲ್ಲಿ ಅಥವಾ ಈ ವಾರದಲ್ಲೇ ನಮಗೆ ಆರ್ಡರ್ ಕೂಡ ಬರ್ಬೋದು. ಯಾಕೆ ಅಂತಂದ್ರೆ ಇಷ್ಟೊತ್ತಿಗೆ ಬರಬೇಕಾಗಿತ್ತು. ಇವತ್ತಿಲ್ಲಿರ್ತಕ್ಕಂಥ ಚಾಲಕರಿಗೆ ನಾನು ಹೇಳ್ತಾ ಇದ್ದೀನಿ, ತಾವೇ ನಮ್ಮನ್ನು ಕೇಳ್ತಾ ಇದ್ರಿ, ಸರ್ ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂತ. ನ್ಯಾಯಾಲಯದ ಡೇಟುಗಳನ್ನ, ದಿನವನ್ನ, ದಿನಾಂಕವನ್ನ ನಾವು ಹೇಳೋದಕ್ಕೆ ಅಸಾಧ್ಯ. ಯಾಕೆ ಅಂತಂದ್ರೆ ಅಲ್ಲಿ ನಡೆಯುವಂತ ಚರ್ಚೆಗಳ ಮೇಲೆ, ಆರ್ಗ್ಯುಮೆಂಟ್ಸ್ ಮೇಲೆ, ಸಬ್ಮಿಷನ್ಸ್ ಮೇಲೆ ಅದು ಮುಂದುವರಿಯುತ್ತೆ. ಇವತ್ತು ಆರ್ಗ್ಯುಮೆಂಟ್ಸ್ ಆಗೋಗಿದೆ, ಫೈನಲ್ ರಿಪ್ಲೈ ಒಂದು ಬಾಕಿ ಇದೆ. ರಿಪ್ಲೈ ಆಗಿದ ಕೂಡಲೇ ಅಷ್ಟೊತ್ತಿಗೆ ನಮ್ಮ ದುರಾದೃಷ್ಟವೇ ಏನೋ, ಆ ಯಾವ ಜಡ್ಜು ನಮ್ಮ ಆರ್ಗ್ಯುಮೆಂಟ್ಸ್ ಅನ್ನ ಕೇಳಿದ್ರು ಅವರು ಹುಬ್ಳಿ ಧಾರವಾಡ ಬೆಂಚಿಗೆ ಟ್ರಾನ್ಸ್ಫರ್ ಆಗಿದ್ದಾರೆ. ಆದರೂ ಸಹ ಆ ಒಂದು ಜಡ್ಜು ನಮ್ಮ ಇದನ್ನ ಮನವಿಯನ್ನ ಮತ್ತು ನಮ್ಮ ಎಲ್ಲ ಸಬ್ಮಿಷನ್ಸ್ ಅನ್ನ, ನಮ್ಮ ಆರ್ಗ್ಯುಮೆಂಟ್ಸ್ ಅನ್ನ ಅಲ್ಲೇ ಕುಳಿತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೇಳ್ತಾ ಇದ್ದಾರೆ. ಇವಾಗ ಇದೇ ಕ್ಷಣದಲ್ಲಿ, ಯಾವುದೇ ವಾರದಲ್ಲಿ, ಇದೇ ವಾರ ನಾನು ಹೇಳ್ತಾ ಇದ್ದೀನಿ, ಇದೇ ವಾರದಲ್ಲಿ ಬಂದರೂ ಬರ್ಬೋದು ಡೇಟು, ಇಲ್ಲ ಅಂದ್ರೆ ಮುಂದಿನ ವಾರ ಬರ್ಬೋದು, ಅಥವಾ ಮ್ಯಾಕ್ಸಿಮಮ್ ಅಂದ್ರೆ ಇನ್ನು 2 ತಿಂಗಳಲ್ಲಿ ನ್ಯಾಯಾಲಯದಲ್ಲಿ ನಮ್ಮ ಪರ ಬೈಕ್ ಟ್ಯಾಕ್ಸಿ ವಿರುದ್ಧ ಆದೇಶ ಬರೋದು ಖಂಡಿತ. ಅದರಿಂದ ಅಲ್ಲಿ ತನಕ ನಾವು ಕೂಡ ಶಾಂತಿಯುತವಾಗಿ ನಾವು ಇದನ್ನ ಹೋರಾಟಗಳನ್ನ ಮಾಡಿಕೊಂಡೇ ಬರ್ತಾ ಇದ್ದೀವಿ. ಇಂತಹ ಸಮಯದಲ್ಲಿ ಎಲ್ಲೋ ಒಂದು ರೀತಿ ಹತಾಶ ಮನೋಭಾವನೆಯಿಂದ ಅವರು ಸೋಲ್ತೀವಿ ಅನ್ನುವಂಥ ಮನೋಭಾವನೆಯಿಂದ ಇವತ್ತು ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷ ಮತ್ತು ಸದಸ್ಯರುಗಳು ಒಂದು ಒಳಸಂಚನ್ನ ರೂಪಿಸ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಕಡಿವಾಣ ಹಾಕಬೇಕು. ಯಾವುದೇ ರೀತಿಯಾದಂತಹ ಕಾನೂನು ಬಾಹಿರ ಅಥವಾ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ಳಂತವ್ರನ್ನ ತಾವು ಅರೆಸ್ಟ್ ಮಾಡಿಸಿ ಪರಪ್ಪ ಅಗ್ರಹಾರನೋ ಅಥವಾ ಪರಪ್ಪ ಅಗ್ರಹಾರದ ಶೆಡ್ಡಲ್ಲೋ ಕೂಡಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಕರ್ನಾಟಕ ರಾಜ್ಯ ಸಾರಿಗೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಸ್ವಲ್ಪ ಈ ಕಡೆ.